ನೀವು ನೋಡಿದ್ದೀರಾ, ಹೋದ್ ಸಲ ನಾವು ಟೀಸರ್ ಬಿಟ್ಟಾಗ ತಮ್ಮದೆಲ್ಲ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಈಗ ಟ್ರೈಲರ್ ನೋಡಿದ್ರಿ, ಅದರಲ್ಲಿ ಒಂದಿಷ್ಟು ಅಂಶಗಳು ನಿಮ್ಗೆ ಅರ್ಥ ಆಗಿರ್ಬೇಕಂತ ಅನ್ಕೊಂಡಿದ್ದೀನಿ. ಆದಷ್ಟು ಬೇಗನೆ ತೆರೆಗೆ ಬರುತ್ತೆ ಚಿತ್ರ, ನಿಮ್ಮ ಮುಂದೆ ಬರುತ್ತೆ. ಇದೇ ಪ್ರೋತ್ಸಾಹ, ಇದೇ ಒಂದು ಸಹಕಾರ ನಮ್ಮ ಚಿತ್ರತಂಡದ ಮೇಲಿರಲಿ ಮತ್ತು ಕನ್ನಡ ಚಿತ್ರಗಳ ಮೇಲಿರಲಿ. ಈ ಚಿತ್ರ ಮಾಡಬೇಕಾದ್ರೆ ತುಂಬ ನಾವು ರಿಸ್ಕ್ಗಳು ತಗೊಂಡ್ವಿ ಕೆಲವೊಂದನ್ನ. ಬಟ್ ರಿಸ್ಕ್ ಅಂತ ಹೇಳಬಾರ್ದು. ಒಂದು ಚಿತ್ರ ಮಾಡಬೇಕಾದ್ರೆ ತುಂಬ ಇಷ್ಟಪಟ್ಟನೆ ಮಾಡಿದ್ದೀವಿ, ಕಷ್ಟ ಆದ್ರೂ ಕೂಡ ನಮ್ಗೆ ಇಷ್ಟಪಟ್ಟನೆ ಮಾಡಿದ್ದೀವಿ. ಚಿತ್ರಕ್ಕೆ ಸುಮಾರು ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಮ್ಮ ಬಳ್ಳಾರಿ ವೀರ ಒಬ್ಬರು ಬಂದಿದ್ದಾರೆ. ಹಾಗೆ ನಮ್ಮ ಸಂಜೆವಾಣಿ ಪತ್ರಿಕೆ ವರದಿಗಾರರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಸ್ನೇಹಿತರು ನಮ್ಮ ಸಂಜಯ್ ನಾಗ್ ಸರ್ ಅವರಿದ್ದಾರೆ. ಅವರು ತುಂಬ ನಮಗೆ ಹೆಲ್ಪ್ ಮಾಡಿದ್ದಾರೆ. ಹಾಗೆ ನಮ್ಮ PRO sir Karthik Sudhan sir ಕೂಡ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಹತಾರ ಅನ್ನುವ ಒಂದು ಚಿತ್ರ, ಹೊಸ ಚಿತ್ರ ಬರ್ತಾ ಇದೆ ಈಗ. ಆ ಚಿತ್ರದ ಹೀರೋ ಆಗಿರ್ತಕ್ಕಂಥ ಚಂದು ಶಿವಾನಂದ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಅವರು ಬಂದಿದ್ದಾರೆ. ಮುಖ್ಯವಾಗಿ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಈ ಬ್ಯಾನರ್ಗೆ ನಾನು ಹೋದ್ಸಲನೂ ಕೃತಜ್ಞತೆ ಹೇಳಿದ್ದೆ, ಈಗಲೂ ಹೇಳಲೇಬೇಕು. ಯಾಕೆಂದ್ರೆ ನಮ್ಮಂತವ್ರಿಗೆ ಒಂದು ಅವಕಾಶ ಕೊಟ್ಟು ಇವತ್ತು ಈ ಮಟ್ಟಕ್ಕೆ ತಂದಿರತಕ್ಕಂಥ ಶ್ರೀ ಪಾವನಿ ಲಕ್ಷ್ಮಿ ಕಂಬೈನ್ಸ್ ಬ್ಯಾನರ್ನ ಶ್ರೀಮತಿ ಲಕ್ಷ್ಮಿ ಷಣ್ಮುಖ ಮೇಡಮ್ ಅವ್ರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಮೇಡಮ್. ತುಂಬಾ thanks, ತಾವು ನಮಗೊಂದು ಸಿನಿಮಾ ಕೊಟ್ಟಿದ್ದೀರಾ. ತಮ್ಮ ಕುಟುಂಬಕ್ಕೆ ಹಾಗೂ ತಮಗೆ ಮತ್ತು ನಮ್ಮ ಸರ್ ಹೀರೋ ಸರ್ ಆಗಿರ್ತಕ್ಕಂಥ ಷಣ್ಮುಖ ಜೈ ಸರ್ ಅವ್ರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೇನೆ. ಅದೇ ರೀತಿಯಾಗಿ ನಮ್ಮ ಚಿತ್ರದಲ್ಲಿ ಅಭಿನಯಿಸ್ತಿರ್ತಕ್ಕಂಥ ನಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ಜೊತೆಗೆ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡ್ತಾನೆ ಇರ್ತೀವಿ. ಸ್ನೇಹಿತರು ಕೂಡ ಹೌದು, ನಮಗೆ ಮಾರ್ಗದರ್ಶಕರು ಕೂಡ ಹೌದು. ನಮ್ಮ ವರ್ಧನ್ ಸರ್ ಇದ್ದಾರೆ ಜೊತೆಗೆ. ಅವರು ಒಂದು ನಮ್ಮ ಸಹಕಾರದಿಂದ, ಅವರ ಸಹಕಾರದಿಂದ ನಮ್ಮ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಅದೇ ರೀತಿ ಕಡ್ಡಿ ವಿಶ್ವ ಸರ್ನು ಇದ್ದಾರೆ. ಅವರು ತಮ್ಮ ಡೇಟ್ಗಳನ್ನ ಅಡ್ಜಸ್ಟ್ ಮಾಡಿಬಿಟ್ಟು ನಮ್ಮ ಸಿನಿಮಾಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಬೇರೆ ಬೇರೆ ಚಿತ್ರಗಳಿಗೆ ಅವರು ಶೂಟಿಂಗ್ ಬ್ಯುಸಿ ಇದ್ರು. ಅಂತ ಟೈಮಲ್ಲಿ ಆಗ್ಲಿ ಮಾಡೋಣ, ಅದೇನು ಡೇಟ್ ಆಗುತ್ತೆ ಹೇಳಿ ಡೈರೆಕ್ಟ್ರೆ, ಬಂದು ಮಾಡ್ಕೊಡ್ತೀನಿ ಅಂತ ಅವ್ರ ಪಾಪ ತುಂಬ ಹೃದಯದಿಂದ ನಮ್ಮ ಸಿನಿಮಾದಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ Deepak JK, Deepak Kumar JK ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಯಾಕಂದ್ರೆ ಅವರ ಅಪ್ಪಾಜಿ ಬಂದು ನಮಗೆ ತುಂಬಾ ಆತ್ಮೀಯರು. ಅವ್ರ ಕಡೆಯಿಂದನೇ ನಮಗೆ ಇವ್ರ ಪರಿಚಯ ಆಗಿದ್ದು. ಅವ್ರದ್ದೊಂದಿಷ್ಟು ಸುಮಾರು ಚಿತ್ರಗಳಿಗೆ ನಾವು ಕ್ಯಾಮ್ರಾಗಳನ್ನ ತಗೊಂಡಿದ್ದೆ ನಾನು. ಆ ಟೈಮಲ್ಲಿ ಹೇಳೋರು, ಅವರು ಒಂದು ಕಾಮನ್ ಒಂದು ಬಳಸ್ತಾರೆ, ಮಾಮ್ ಅಂತಾರೆ ಎಲ್ಲರಿಗೂ. ಅವ್ರು ಕರೆದ್ಬಿಟ್ಟು ಹೇಳಿದ್ರು, ನನ್ನ ಮಗನ ಒಂದ್ಸಲ ನೋಡಪ್ಪ ಹೆಂಗ್ ಮಾಡ್ತಾರೆ ನೋಡಿ, ನೀವು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತಂದ್ರು. ಬಟ್ ಅದ್ಭುತವಾದ ಒಂದು ಫೋಟೋಗ್ರಫಿ ಹಾಗೂ ಸಿನಿಮಾಟೋಗ್ರಫಿ ನಮ್ಮ ಸಿನಿಮಾ ಕೊಟ್ಟಿದ್ದಾರೆ. ದೀಪಕ್ ಕುಮಾರ್ ಅವರಿಗೆ ನನ್ನ ಕಡೆಯಿಂದನೂ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಚೆನ್ನಾಗಿ ಇವತ್ತು ನೋಡಿದಿರಲ್ವಾ ಟ್ರೈಲರಲ್ಲಿ, ಪ್ರತಿ ಶಾಟ್ಗೆ ಅವರು ನಾವು ಕಿತ್ತಾಡ್ತಾನೆ ಇರ್ತಿದ್ವಿ. ಅಣ್ಣ ಹಿಂಗೆ ಬರಲ್ಲ ಅಣ್ಣ ಅಂತಂದ್ರೆ ಅವರು ಅನ್ನೋದು, ನಾನು ಇಲ್ಲ ಹಿಂಗೆ ಬೇಕು ಅಂತ ನಾನು ಅನ್ನೋದು, ಲೈಟಿಂಗ್ ಪ್ಯಾಟರ್ನ್ ಹಿಡಿದು ಎಲ್ಲ ಮಾಡ್ತಾ ಇದ್ವಿ. ಆ ಥರದ್ದು ಕೊಟ್ಟಿರ್ತಕ್ಕಂಥ ದೀಪಕ್ ಕುಮಾರ್ ಅವ್ರಿಗೆ. ಹಾಗೆ ರೋಬೋ ಬಂದಿದ್ದಾರೆ ಇವತ್ತು ಕಲಾವಿದರಾಗಿ. ಅವರು ಸುಮಾರು 4 ವರ್ಷ ಆಯಿತು ಬೆಂಗಳೂರಿಗೆ ಬಂದು, ಬಟ್ ಕನ್ನಡ ನಮಗಿಂತ ಚೆನ್ನಾಗಿ ಮಾತಾಡ್ತಾರೆ ಅವರು. ಅವರು ದಕ್ಷಿಣ ಆಫ್ರಿಕಾದಿಂದ ಬಂದಿರಬೇಕು. ದಕ್ಷಿಣ ಆಫ್ರಿಕಾದಿಂದ ಬಂದವರವರು ಕನ್ನಡ ಅಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಅಪ್ಸರ ಇವತ್ತಿಲ್ಲ, ನಮ್ಮ ಚಿತ್ರದ ನಾಯಕಿ ನಟಿ, ಅವರ ತಂದೆ ಅವರ ಅನುಪಸ್ಥಿತಿಯಲ್ಲಿ ಬಂದಿದ್ದಾರೆ. ನಮ್ಮ ರಾಮಕೃಷ್ಣ ಸರ್ ಅವ್ರದ್ದು ಸಹಕಾರ ತುಂಬಾ ಇದೆ ನಮ್ಮ ಸಿನಿಮಾಗೆ, ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮಗೆ. ಚಿತ್ರದಲ್ಲಿ ಯಾವುದೇ ಒಂದು ಸೀನ್ ಇರ್ಬೋದು, ಏನೇ ಇರ್ಬೋದು, ಅವ್ರು ಪ್ರತಿಯೊಂದರಲ್ಲಿ ಭಾಗವಹಿಸಿ ನಮ್ಮ ಶೂಟಿಂಗಿಗೆ ಒಂದು ಸಹಕಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಕಾಶಿನಾಥ್ ಸರ್ ಇದ್ದಾರೆ, ಅವ್ರಿಗೂ ನಾನು ಅಭಿನಂದನೆಗಳು ಮತ್ತು ಧನ್ಯವಾದಗಳನ್ನು ತಿಳಿಸ್ತೀನಿ. ಏನಕ್ಕಂದ್ರೆ ಅವರು ಸುಮಾರು ವರ್ಷಗಳಿಂದ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ. ಅವರು ಅಸೋಸಿಯೇಟ್ ಆಗಿ ನಮ್ಮ ಸಿನಿಮಾದಲ್ಲಿ ವರ್ಕ್ ಮಾಡಿದ ನಮ್ಮ ಪುಣ್ಯ, ಯಾಕಂದ್ರೆ ಅವ್ರ ನಮ್ಮ ಗುರುಗಳು ಅವರು. ಇವತ್ತು ಕಾಶಿನಾಥ್ ಸರ್ ಇರೋದ್ರಿಂದನೇ ಒಂದು ಹಂತಕ್ಕೆ ಈ ಸಿನಿಮಾ ಬಂದಿದೆ. ಇಲ್ಲಿರೋದು ನಾವು ಮತ್ತೆ ನಮ್ಮ ಷಣ್ಮುಖ ಜೈ ಸರ್ ಮತ್ತೆ ಕಾಶಿನಾಥ್ ಅವರೇ ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಾವೆಂದು ವರ್ಕ್ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಹೇಮರಾಜ್ ಅಂತ ಒಬ್ರು ಇದ್ದಾರೆ ನಮಗೆ ಆರ್ಟ್ ಡಿಪಾರ್ಟ್ಮೆಂಟು, ಅವ್ರು ಇಲ್ಲೇ ಇದ್ದಾರೆ ನಮ್ಮ ಹೇಮರಾಜ್ ಅವರು, ಅವ್ರಿಗೂ ತುಂಬಾ ಹೃದಯದ ಧನ್ಯವಾದಗಳು. ಆಮೇಲೆ ಹೀರೋಯಿನ್ ಅವ್ರದ್ದು ಒಂದು ಡಬ್ಬಿಂಗ್ ವಾಯ್ಸ್ ಕೊಟ್ಟಿದ್ದಾರೆ ಒಬ್ರು, ಆರತಿ ಮೇಡಮ್ ಅವರಂತ, ಅವರು ಕೂಡ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಅವ್ರಿಗೂ ಕೂಡ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು ಮೇಡಮ್, ತುಂಬಾ thanks. ಹಾಗೆ ಈ ಚಿತ್ರದ ಬಗ್ಗೆ ಹೇಳ್ಬೇಕಂತಂದ್ರೆ ಪ್ರತಿಯೊಬ್ಬರು ತಮ್ಮ ತಮ್ಮ ಕೆಲಸಗಳನ್ನ ಕರೆಕ್ಟಾಗಿ ಮಾಡಿದ್ದಾರೆ. ಈಗ ತಾನೇ ನಮ್ಮ ಬಾಲರಾಜ್ ಸರ್ ಬರಬೇಕಾಗಿತ್ತು, ಅವ್ರು ಇನ್ನೇನು ಬರ್ಬೋದು ಇಷ್ಟರಲ್ಲೇ. ಅದೇ ರೀತಿಯಾಗಿ ನೀವು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನೋಡ್ತಾ ಇದ್ದೀರಾ, ಹಿತನ್ ಹಾಸನ್ ಅವ್ರು ಮಾಡಿದ್ದಾರೆ. ಅವರು ತುಂಬಾ ಅಚ್ಚುಕಟ್ಟಾಗಿ ನಾವೇನ್ ಕೇಳ್ಕೊತೀವೋ ಅದ್ರ ತಕ್ಕದಂಗೆ ಅವ್ರು ಮಾಡಿದ್ದಾರೆ. ಅದೇ ರೀತಿಯಾಗಿ 4 ಸಾಂಗ್ ಇದೆ ಸಿನಿಮಾದಲ್ಲಿ. ಆ 4 ಸಾಂಗ್ಗಳನ್ನ ನಮ್ಮ ಜೈ ಆರ್ಯ ಅಂತ ಕೊರಿಯೋಗ್ರಾಫರ್ ಇದ್ದಾರೆ ನಮ್ಮ ಮಾಸ್ಟರ್ ಅವರು, ಅವರು ಕಂಪೋಸ್ ಮಾಡಿಬಿಟ್ಟು ಎಲ್ಲ ಪ್ರತಿಯೊಂದು ಹಂತಗಳಲ್ಲಿ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಇವತ್ತು ಅನುಪಸ್ಥಿತಿಯಲ್ಲಿ ಬಂದಿಲ್ಲ, ಸೊ ಅವ್ರಿಗೂ ನನ್ನ ಕಡೆಯಿಂದ thanks ಹೇಳ್ತೀನಿ. ಅದೇ ರೀತಿಯಾಗಿ ಚಂದ್ರು ಬಂಡೆ ಅವ್ರ ಬಗ್ಗೆ ಹೇಳಲೇಬೇಕು, ಯಾಕಂದ್ರೆ ಈ ಸಿನಿಮಾದಲ್ಲಿ ಸಾಹಸ ದೃಶ್ಯಗಳು ತುಂಬಾ ನಮಗೆ ಟಫ್ ಆಗಿತ್ತು. ಯಾಕಂದ್ರೆ ನಮ್ಮ ಸಾರ್ಗೆ ಒಂದು ಹೊಡೆತ ಬಿದ್ದರೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ. ಸಿನಿಮಾ ಅಂದ ತಕ್ಷಣ ನಾವೇನ್ ಮಾಡ್ತೀವಿ, ಒಂದು ಟಚ್ ಮಾಡ್ತೀವಿ, ವಾಪಸ್ ಬಂದ್ಬಿಡ್ತೀವಿ. ಬಟ್ ಇವರು ಪ್ರತಿ ಒಂದು ಶಾರ್ಟ್ ಅಲ್ಲಿ ಕೂಡ ಒದೆ ತಿಂದಿದ್ದಾರೆ. ಪ್ರತಿಯೊಂದು ಡಮ್ಮಿಸ್ಟಿಕ್ಸ್ ಏನಿದೆಲ್ಲ ಎಲ್ಲ ಒರಿಜಿನಲ್ ಆಗಿ ಹೊಡ್ಸ್ಕೊಂಡಿದ್ದಾರೆ. ಕೇಳೋರು ನಮಗೆ, ಏನಕ್ಕೆ ಯಾಕೆ ಸರ್ ಈ ತರ ಮಾಡ್ತಿದ್ದೀರಾ, ಎಕ್ಸ್ಪ್ರೆಷನ್ ಬರ್ತಾ ಇಲ್ಲ ನಿಮ್ದು, ನೋಡಿ ಏನಾಗ್ತಿದೆ ಶಾರ್ಟ್ ಅಂದ್ರೆ, ಸರ್ ನನ್ಗೆ ಹೊಡೆದ್ರೆ ತಾನೇ ನನಗೆ ಗೊತ್ತಾಗೋದು, ನಾನು ಒಂದ್ಸಲ ಹೊಡಿಸಿ ಪರವಾಗಿಲ್ಲ ಅನ್ನೋರು. ಆಮೇಲೆ ಸ್ಟಂಟ್ ಮಾಸ್ಟರ್ನ ಕೇಳ್ತಾ ಇದ್ದೆ ನಾನು, ಸರ್ ಈ ತರ ಹೇಳ್ತಿದ್ದಾರೆ, ಪರವಾಗಿಲ್ಲ ರೀ ಟಚ್ ಮಾಡಿ ಪರವಾಗಿಲ್ಲ ಅಂದ್ರೆ ಸುಮಾರು ಏಟ್ಗಳು ತಿಂದಿದ್ದಾರೆ. ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಅವ್ರಿಗೆ ಏನೇನು ಏನ್ ಬೇಕಾದ್ರೆ ರಿಯಲಿಸ್ಟಿಕ್ ಆಗಿಯೇ ಬಂದಿದೆ. ಆ ಥರ ಒಂದು ಸಪೋರ್ಟ್ ಮಾಡಿ ಸಿನಿಮಾಗೊಂದು ಡೆಡಿಕೇಶನ್ ಮಾಡಿ. ಆಮೇಲೆ ಇವ್ರದ್ದೊಂದು <clears throat> ಅಣ್ಣವ್ರು ಬಿಟ್ರೆ ಒಂದು ತಿರುಗಿಸ್ತಕ್ಕಂಥದ್ದು ನಾನು ಕೆಲವೇ ಕೆಲವರಲ್ಲಿ ನೋಡಿದ್ದೀನಿ ನಟರುಗಳಲ್ಲಿ, ಅದನ್ನು ಇವ್ರ ಹತ್ರ ಇತ್ತು. ಈ ಯೋಗಾಸನಗಳಲ್ಲಿ ಒಂದು ಆಸನ ಬರುತ್ತೆ, ಆ ಒಂದು ನಾಭಿಯಿಂದ ಒಂದು ತಿರುಗಿಸ್ತಕ್ಕಂಥ ಒಂದು ಆಸನ, ಆ ಆಸನನ ಇವರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಅದನ್ನ ಒಂದು ತುಣುಕು ನಾವು ನಮ್ಮ ಚಿತ್ರದಲ್ಲಿ ಬಳಸ್ಕೊಂಡಿದ್ದೀನಿ ನಾನು. ಅಂದ್ರೆ ಇವರಲ್ಲಿ ಏನು ಟ್ಯಾಲೆಂಟ್ ಇದೆಯೋ ಅದನ್ನ ತೋರಿಸೋಣ ಅನ್ನೋದೊಂದು ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಅದೇ ರೀತಿಯಾಗಿ ಈಗ ತಾನೇ ನಮ್ಮ ಕಾಂಗ್ರೆಸ್ನ ಮುಖಂಡರು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿರತಕ್ಕಂಥ ಕೊಡ್ಲೆ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ. ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಹಾಗೂ ಸ್ವಾಗತ ಕೋರ್ತಿದ್ದೇನೆ ನನ್ನ ಕಾರ್ಯಕ್ರಮಕ್ಕೆ. ತುಂಬಾ ಧನ್ಯವಾದಗಳಣ್ಣ.
ಅದೇ ರೀತಿಯಾಗಿ ನಮ್ಮ ಚಿತ್ರದಲ್ಲಿ ಈ ತರ ಒಂದು ರಿಸ್ಕ್ ತಗೊಂಡೆಲ್ಲ ಶೂಟಿಂಗ್ ಮಾಡಿದ್ದೀವಿ. ಪ್ರತಿಯೊಂದು ಹಂತದಲ್ಲೂ ಕೂಡ ಸಿನಿಮಾ ಮುಗಿಸ್ಲಿಕ್ಕೆ ಏನೇನು ಬೇಕು ಯಾವುದಿಲ್ಲ.
ಏನ್ ರಿಸ್ಕ್ ಅಂದ್ರೆ ಏನು?
ರಿಸ್ಕ್ ಅಂದ್ರೆ ಈ ತರದ ಸರ್, ಈಗ ಹೇಳಿದ್ವಲ್ಲ, ಅಂದ್ರೆ ಒಂದು ಸ್ಟಂಟ್ ಮಾಡ್ಬೇಕಾದಾಗ ಏನಾಗುತ್ತೆ, ಈಗ ಗೊತ್ತಿದ್ದವ್ರಿಗಾದ್ರೆ ಏನಾಗುತ್ತೆ, ಒಂದಿನ ಬಿಟ್ಟು 2 ದಿನ ಆಗ್ಬೋದು, ಅಥವಾ ಡೇ ಬಿಟ್ಟು ನೈಟ್ ಆಗ್ಬೋದು. ಈ ತರ ನಮಗೆ ಶೂಟಿಂಗ್ ಶೆಡ್ಯೂಲ್ಗಳು ಹೇಳ್ಕೊಂಡು ಹೋಗಿದೆ.
ಅಲ್ಲ, ಪ್ರತಿಯೊಂದು ರಿಸ್ಕೇ ಅದು ಸಿನಿಮಾದು.
ಹ್ಞೂ ಸರ್.
ನೀವೇನ್ ಸ್ಪೆಷಲ್ ರಿಸ್ಕ್?
ನಮ್ಮಲ್ಲಿ ಸ್ಪೆಷಲ್ ಏನಂದ್ರೆ ಇದು ರಿಯಲಿಸ್ಟಿಕ್ ಆಗಿರೋ ಕತೆ ಆಗಿರೋದ್ರಿಂದ ನಾವು ರಿಯಲಿಸ್ಟಿಕ್ ಆಗಿಯೇ ಬರ್ಬೇಕನ್ನೋದನ್ನ ಒಂದಿಷ್ಟು ಮೈಂಡಾಗಿ ಇಟ್ಕೊಂಡಿದ್ವಿ ಕೆಲವೊಂದನ್ನ. ಅದೇ ತರ ಬರೋದ್ರೊಳಗು ಅದು ಬರಲೇಬೇಕು ಅನ್ನೋದು ಒಂದು ಉದ್ದೇಶಕ್ಕೋಸ್ಕರ ಸುಮಾರು ಟೇಕ್ಗಳಾಗಿರ್ಬೋದು, ಅದೆಲ್ಲ ಆಗಿದೆ.
ರಿಯಲಿಸ್ಟಿಕ್ ಅಂದ್ರೆ?
ಸರ್, ಮೋಸ್ಟ್ಲಿ ಅವರಿಗೆ ರಿಲೀಸ್ ಆದ್ಮೇಲೆ ರಿಸ್ಕ್ ಆಗ್ಬೋದು ಅಂತ ಹೇಳಿ.
ಅದೊಂದು ಡೈಲಾಗ್ಗಳೆಲ್ಲ ನೋಡಿದ್ರಲ್ವಾ, ಡೈಲಾಗ್ಗಳಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದು ಫಿಲ್ಟರ್ ಇಲ್ದಂಗೆ ಎಳಿಸ್ಬಿಟ್ಟಿದ್ವಿ ಕೆಲವೊಂದನ್ನ. ಅದೇ ತರ ಸೀನಲ್ಲೂ ಕೂಡ ಕೆಲವೊಂದಿದೆ, ಅಂದ್ರೆ ಚಿತ್ರದಲ್ಲಿ ಸುಮಾರಿದೆ ಆ ತರದ್ದು ಆಗಿದೆ ಸರ್.
ಸೆನ್ಸರ್ ಆಗಿದೆಯಾ?
ಸೆನ್ಸರ್ ಆಗೋದು ಕೊಟ್ಟಿದ್ರು ಒಂದಿಷ್ಟು, ಹಂಗೆ ನಾವೊಂದು ಸ್ವಲ್ಪ ಅವ್ರಿಗೆ
ಅಲ್ಲೇ ಕಟ್ಸ್ ಏನು ಕೊಟ್ಟಿಲ್ಲ.
ಸರ್ಟಿಫಿಕೇಟ್ ಏನಿದೆ?
UA ಇದೆ ಸರ್. ಹಾಂ,
ಟೆರರಿಸ್ಟ್ ಆದವರೆಲ್ಲ ಮುಸ್ಲಿಂ.
ಅಲ್ಲ, ಅದಕ್ಕೊಂದು ಕೌಂಟರ್ ಆ ಸಿನಿಮಾ ನೋಡಿದ್ರೆ ಇದಿರುತ್ತೆ ಸರ್.
ಅಲ್ಲ, ಅದು ಕೌಂಟ್.
ಈಗ ತಾನೇ ನಮ್ಮ ಹಿತನಾಸನವ್ರು ಬಂದರು, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಸ್ವಾಗತ ಸರ್ ತಮಗೆ. ಅವರು ನಮ್ಮ ಹಿನ್ನೆಲೆ ಸಂಗೀತ ಕೊಟ್ಟಿರ್ತಕ್ಕಂಥವ್ರು ಹಿತನ್ ಹಾಸನ್ ಅವರು. ಸರ್, ರಿಸ್ಕ್ ಅಂದ್ರೆ ಏನಿಲ್ಲ ಸರ್, ಆ ಥರದ್ದೇ ಇದೆ. ಸಿನಿಮಾದಲ್ಲಿ ಏನಂದ್ರೆ ಕೆಲವೊಂದು ನೈಜ ಘಟನೆಗಳು ಮಾಡ್ಬೇಕಾದಾಗ ಏನಾಗುತ್ತೆ ಅಂದ್ರೆ ಒಬ್ಬ ಡೈರೆಕ್ಟರ್ಗಾಗಿರ್ಬೋದು, ಕಲಾವಿದರಿಗಾಗಿರ್ಬೋದು.
ಕೋಮು ಸೌಹಾರ್ದದ ಬಗ್ಗೆ ಏನಾದ್ರು ಇದು ಬರ್ತಾ ತಂಟೆ ಬರ್ತಾ?
ಇಲ್ಲ
ಕೋಮು ಸೌಹಾರ್ದದ ಬಗ್ಗೆ ಏನೋ ತಂಟೆ ಬರ್ತಾ?
ಕೋಮು ಸೌಹಾರ್ದ ಅನ್ನೋದಕ್ಕಿಂತ ಆ ವಿಷಯನ ಟಚ್ ಮಾಡಿದೀವಿ ಇಲ್ಲನಲ್ಲ, ಬಟ್ ವಿಷಯ ಹೋಗೋದ್ರೊಳಗಡೆ ಒಂದೇನೋ ಒಂದು ಡೈವರ್ಟ್ ಆಗುತ್ತೆ ಸರ್.
ಸರ್, ಕೋಮು ಸೌಹಾರ್ದ ಅಂದ್ರೆ ಹಿಂದೂ ಮುಸ್ಲಿಂ ನಡುವೆ ಒಳ್ಳೆ ಬಾಂಧವ್ಯ ಇರೋ ತರ ಏನಾದ್ರು ತೋರಿಸಿದಿರಾ ಅಂತ ಕೇಳ್ತಿದ್ದಾರೆ.
ಹೌದೌದು, ಅದು ಬರುತ್ತೆ.
ಅಲ್ಲ, ಅವರು ಏನಾದ್ರು ಬೇಜಾರು ಮಾಡ್ಕೊಳ್ಳೋದು, ಕಿತ್ತಾಟ ಆಗೋದು ಆ ಥರ ಇದೆ.
ಇಲ್ಲ, ಇದು ಏನಂದ್ರೆ ಬೇಜಾರು ಮಾಡ್ಕೊಳ್ಳೋಂಥದ್ದು ಯಾರ್ದು ಏನು ಅಂತ ಅಂಶಗಳಿಲ್ಲ ಸರ್, ಯಾವುದು ಎಲ್ಲ ಚೆನ್ನಾಗಿದೆ. ಬಟ್ ಈಗ ಏನ್ ಮಾಡ್ತೀವಿ ಅಂದ್ರೆ ಫೈನಲ್ ಅಂತ ಬಂದಾಗ ನಾವು ಇನ್ನೊಬ್ರಿಗೆ ಮಾತಾಡೋ ಅದು ಅದು ಕಿತ್ತಾಡ್ಬಿಟ್ಟು ಕೊನೆ ಒಂದು ಡಿಸಿಷನ್ ಬರ್ತೀವಿ. ಆ ಡಿಸಿಷನ್ ಇದೆ ಸರ್, ಅದರಲ್ಲಿ ಒಂದು ಫೈನಲ್ ಆಗಿ ಏನ್ ಬೇಕೋ ಅದನ್ನ ಕೊಟ್ಟಿದ್ದೀವಿ.
ಸರ್, ಎಲ್ಲಿ ನಡೆದಿತ್ತು ಘಟನೆ?
ಅದೇ ಶೋಭರಾಜ್ ಹೇಳ್ತಾರೆ ಅದನ್ನ, ಶೋಭರಾಜ್ ಡೈಲಾಗ್ ಹೇಳ್ತಾರೆ ಅದನ್ನ, ಊರಲ್ಲಿರೋಲ್ಲ ಒಪ್ಕೊಂಡ್ರು ಇನ್ನ ನಿಮಗೆ ಬುದ್ಧಿ ಅದೇ ಟರ್ನಿಂಗ್ ಪಾಯಿಂಟ್.
ಏನಂತ ಹೇಳ್ತಾರೆ ಸರ್? ಹೌದು, ಹಾ, ಅದೇ ಅಷ್ಟೇ ಸರ್. ಹೌದು ಹೌದು, ತುಂಬಾ ಮೆಸೇಜ್ ಇದೆ ಸರ್. ಈಗಿನ ಒಂದು ಪ್ರೆಸೆಂಟ್ ವಾಸ್ತವದಲ್ಲಿ ಏನ್ ನಡೆಯುತ್ತದೆಯೋ ಅದನ್ನ ನಾವು ಸ್ಕ್ರೀನ್ ಮೇಲೆ ತರಕ್ ಪ್ರಯತ್ನ ಪಟ್ಟಿದ್ದೀವಿ. ರಿಸ್ಕ್ ಅನ್ನೋದು ಏನಿಲ್ಲ ಸರ್. ಒಂದು ನೈಜ ಘಟನೆ ಯಾವ ತರ ತೆರೆ ಮೇಲೆ ತರಬೇಕಾದಾಗ ಸಿನಿಮ್ಯಾಟಿಕ್ ಅಲ್ಲಿ ಕೆಲವೊಂದು ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಈಗ ಏನೋ ಒಂದು ಹೇಳ್ತೀವಿ, ಈಗ ನೋಡಿ ಹೇಳಿದ್ರು ನಮ್ಮ ಸಾರ್ಗಳೆಲ್ಲ ಹೇಳಿದ್ರು, ಒಂದು ಸೆನ್ಸರ್ ಅಲ್ಲಿ ಏನಾದ್ರು ಕೇಳಿದ್ರ ಅಂತ, ಆ ಥರದೆಲ್ಲ ನಾವು ರಿಸ್ಕ್ ಹೇಳ್ಕೊಳ್ಳಬೇಕು ಸರ್ ಅಂತ ಟೈಮಲ್ಲಿ.
ಓಕೆ ಡೈರೆಕ್ಟ್ರೆ, ಅಲ್ಲೊಂದು ಪ್ರಶ್ನೆ ಕೇಳ್ತೀಯಾರ ನೋಡಿ.
ಯಾಕಂದ್ರೆ ನೈಜ ಘಟನೆ ಆಗಿರೋದ್ರಿಂದ. ಹಾ, ಹೇಳಿ ಸರ್.
ಸರ್, ಎಲ್ಲಿ ನಡೆದಿದೆ ಘಟನೆ ಇದು?
ಇದು ನಾನು ಒಂದು ಡಿಗ್ರಿ ಮಾಡಬೇಕಾದ್ರೆ ನನ್ನ ಸ್ನೇಹಿತನ ಲೈಫಲ್ಲಿ ನಡೆದಿದ್ದು. ಬಟ್ ಕೆಲವೊಂದು ಇನ್ಸಿಡೆಂಟ್ಗಳು ಬೇರೆ ಬೇರೆ ಕಡೆಯಿಂದ ಇನ್ಸ್ಪಿರೇಷನ್ ಆಗಿ ತಗೊಂಡಿದ್ದು.
ಸಾರು ಒಂದು 10 ಕತೆ ಹೇಳಿದ್ರು ಮೇಡಮ್. ನಾನು ಅವ್ರನ್ನ ನೇರವಾಗಿ ಅಂತೂ ಮೀಟ್ ಆಗಿದ್ದಿಲ್ಲ, ಫೋನಲ್ಲೇ ಮಾತಾಡ್ತಾ ಇದ್ದೆ. ಫೋನಲ್ಲಿ ಮಾತಾಡಿ ಕೆಲವು ವಿಷಯಗಳು ಹೇಳ್ತಾ ಇದ್ರು ನನಗೆ ಅವರು.
ಫೋನಲ್ಲಿ ಹತ್ಕೋತಿದ್ರು.
ನಾನು ಫೋನಲ್ಲೇ ಭಾಳಷ್ಟು ಕೇಳಿದ್ದೀನಿ ಸರ್. ಭಾಳಷ್ಟು ಒಂದು ಸರಿ ಫೋನ್ ಹಿಡಿದ್ರೆ ಸರ್ ಮಿನಿಮಮ್ 4-3 ಅವರ್ಸ್ ಆದರೂ ಮಾತಾಡ್ತಾ ಇದ್ದೆ ಸರ್ ಖಂಡಿತ. ಅಂದರೆ ಎಲ್ಲವೂ ಕತೆ ಪೂರ್ತಿ ಹೇಳೋಕ್ಕಾಗೋದಿಲ್ಲಲ್ಲ ಸರ್ ಫೋನಲ್ಲಿ. ಕೆಲವು ಒಂದು ಇನ್ಸ್ಟೆಂಟ್ ಹೇಳ್ಬಿಟ್ರೆ ಸಾಕು ಸರ್, ಅದ್ರ ಬಗ್ಗೆ ನಾವು ಏನಾದರೂ ಮಾಡ್ಬೋದು ಅಂತ ಒಂದು ಇದು ಬರುತ್ತೆ ಸರ್. ಹೇಳಿದ್ದಾರೆ ಸರ್, ಭಾಳಷ್ಟು ಹೇಳಿದ್ರು ಪಾಪ. ಬಟ್ ಒಂದು ಹಿಂದೂ ಮುಸ್ಲಿಂ ಈ ಥರ ಆಗಿತ್ತು ಸರ್, ನಮ್ಮ ಒಂದು ಇವರಲ್ಲಿ ಫ್ರೆಂಡಲ್ಲಿ ಆಗಿದಾಗ ಹಿಂಗಾಗಿತ್ತು ಅಂತ ಅಂದಾಗ ನಾನು ಓಕೆ ಸರ್, ಭಾಳ ಚೆನ್ನಾಗಿದೆ ಕತೆನು. ಈಗ ಎಲ್ಲ ಕಡೆ ಗೊತ್ತಲ್ಲ ಸರ್, ಹಿಂದೂ ಮುಸ್ಲಿಂ ಅಂತ ಕಾಮನ್ ಆಗಿ ವರ್ಡ್ಸ್ ಹೋಗ್ತಾನೆ ಇರ್ತತೆ, ಬರ್ತತೆ ಇರ್ತದೆ ಸರ್ ಸಮಾಜದಲ್ಲಿ, ಅದು ಕಾಮನ್ ಸರ್. ನಾವೇನಕ್ಕೆ ಮಾಡಿದ್ವಿ ಅಂದ್ರೆ ಸರ್, ಹಿಂದೂ ಮುಸ್ಲಿಂ ಅನ್ನೋದು ಭಾರತ ದೇಶದಲ್ಲಿ ಎಲ್ಲರೂ ಒಂದೇ ಸರ್, ಕರೆಕ್ಟ್ ಅಲ್ಲ ಸರ್? ನಾವೆಲ್ಲರೂ ಒಂದೇ ಅನ್ನೋದನ್ನ ನಾವು ತೋರ್ಸೋಕೆ ಕೊಟ್ಟಿದ್ದೀವಿ ಸರ್ ಅಷ್ಟೇ, ಬೇರೆ ಏನಿಲ್ಲ ಸರ್, ಬೇರೆ ಏನಿಲ್ಲ ಸರ್. ಅದರಲ್ಲಿ ಯಾವ ಒಂದು ಸಂದೇಹನ ನೀವು ಹುಡುಕಂತ ಅವಶ್ಯಕತೆ ಇಲ್ಲ ಸರ್. ಲಾಸ್ಟಿಗೆ ಎಲ್ಲರೂ ಹೌದಲ್ಲಪ್ಪ, ಹುಡುಗ ಎಷ್ಟು ಚೆನ್ನಾಗಿ ಮಾಡಿದಾನೆ, ಚೆನ್ನಾಗಿ ಹೇಳಿದಾನೆ, ಇದನ್ನು ನಾವು ಯಾಕೆ ಕರ್ಕೋಬಾರ್ದು ಅನ್ನೋದೊಂದು ಅವ್ರ ಮೈಂಡಲ್ಲಿ ಬರ್ಬೇಕನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಜನಗಳಿಗೆ ಒಪ್ಸೋಂಥ ವ್ಯವಸ್ಥೆ ಮಾಡಿದೀವಿ ಸರ್. ಅದನ್ನು ಜನ ಎಷ್ಟರ ಮಟ್ಟಿಗೆ ಒಪ್ತಾರೋ ನಮಗೆ ಗೊತ್ತಿಲ್ಲ ಸರ್. ಒಪ್ಪಬೇಕನ್ನೋದೇ ನಮ್ಮ ಹೃದಯಪೂರ್ವಕವಾದ ಆಸೆ ಸರ್, ಆಕಾಂಕ್ಷೆ ಸರ್. ಇನ್ನೂ ಒಂದು ಏನಂದ್ರೆ ಸರ್, ಸಾರ್ ರಿಸ್ಕ್ ರಿಸ್ಕ್ ಅಂತ ಹೇಳಿದ್ರು ಸರ್, ಕರೆಕ್ಟ್. ಆ ರಿಸ್ಕ್ ಬಗ್ಗೆ ಸಾರ್ ಕೂಡ ಚೆನ್ನಾಗಿ ಪ್ರಶ್ನೆ ಮಾಡಿದ್ರು. ಸಿನಿಮಾ ಅಂದಮೇಲೆ ತುಂಬ ರಿಸ್ಕ್ ಸರ್, ಅದು ಹೊಸಬ್ರಿಗೆ ಇನ್ನೂ ರಿಸ್ಕ್ ಸರ್. ನನ್ನಂಥ ವ್ಯಕ್ತಿಗಂತೂ ಮೊದಲೇ ಭಾಳ ರಿಸ್ಕ್ ಸರ್. ಯಾಕಂದ್ರೆ ಸರ್, ಸಾರ್ ಫೈಟು ಒಂದು ಯಾವುದಾದ್ರೂ ಹೇಳಿದಾಗ ಸರ್ ನನಗೆ ಅದು ಎಕ್ಸ್ಪ್ರೆಷನ್ ಬಂದಿಲ್ಲ ಸರ್, ಕರೆಕ್ಟ್ ಸರ್ ಅವ್ರು ಹೇಳಿದಾಗ. ಆವಾಗ ಒಂದು 7:30ಯಿಂದ ಕ್ಯಾಮ್ರಾ ಇಟ್ಟಿದ್ದನ್ನ 12 o'clock ಆದ್ರೂ ಒಂದು ಫುಟೇಜ್ ಬರಲಿಲ್ಲ ಸರ್. ಆವಾಗ ನಾನು ಫಾದರ್ ಇದ್ರು ಸರ್, ಅವರು ಜೆ ಜೆ ಸಾರ್ ಇದ್ರು. ಆವಾಗ ಅವ್ರು ಹೇಳಿದೆ ಸರ್, ಇಲ್ಲ ಸರ್ ನನಗೆ ಮೈ ಮೇಲೆ ಪ್ರತಿಯೊಂದು ಏಟು ಬಿದ್ದರೆ ಮಾತ್ರ ನಾನು ರಿಯಾಕ್ಷನ್ ಆಗೋದು, ಇಲ್ಲಾಂದ್ರೆ ನನಗೆ ಬರಂಗಿಲ್ಲ ಸರ್. ಇದು ಅಲ್ಲ ಕಣೋ ಕೈಕಾಲು ಮುರಿದು ಹೋಗ್ತಾವ ಅಂತ ಹೇಳಿದ್ರು ಸರ್ ಅವರು.
ಮಾರಮ್ಮನ್ ಪೂಜಾರಿ ಅವ್ರ ಚಾಟಿ ಹೊಡ್ಕೊಂಡ್ರೆ
Correct sir, correct sir, correct sir, correct sir. ಇದು ಫ್ಯಾಕ್ಟ್ ಸರ್. ನಾನು ಯಾಕಂದ್ರೆ ಓಪನ್ ಆಗಿ ಮಾತಾಡ್ಬೇಕು ಸರ್ ಎಲ್ಲದನ್ನ, ಇದ್ದಿದ್ದು ಹೇಳ್ತೀನಿ ಸರ್. ಅವರು ಹೇಳಿದ್ರು ಸರ್ ಚೆನ್ನಾಗಿ ಹೇಳ್ಬಿಡ್ತಾವ ಕಣೋ, ಹಂಗೆಲ್ಲ ಹೋಗ್ಬೇಡ ಅಂದ್ರು. ಇಲ್ಲ ಸರ್ ಪರವಾಗಿಲ್ಲ ನಾನು ಸಹಿಸ್ಕೊಳ್ತೀನಿ ಸರ್. ಹಂಗಾಗಿ ನಾನು 6 ಫೈಟ್ ಹಂಗೆ ಮಾಡಿದ್ದೀನಿ ಸರ್. ಖಂಡಿತವಾಗಿಯೂ ತುಂಬ ಇದು ತಗೊಂಡು ಚಂದ್ರು ಬಂಡೆ ಸರ್ ನನಗೆ ಏಟ್ ಬಿದ್ದಂಗಲ್ಲೇ ಜೋಳದ ರೊಟ್ಟಿ ಏನು ವರಿ ಮಾಡ್ಕೊಬಿಡಿ, ಭಾಳ ಗಟ್ಟಿದಾರ ಅಂತಿದ್ರು ಸರ್. ಪಾಪ ಪ್ರೋತ್ಸಾಹಿಸಿದ್ರು, ಉತ್ಸಾಹ ಕೊಡ್ತಿದ್ರು. ಮತ್ತೆ ಸಾರ್ ಕೂಡ ತುಂಬಾ ಪ್ರೋತ್ಸಾಹಿಸ್ತಾರೆ, ಹಂಗಲ್ಲ ಸರ್ ಹಿಂಗ್ ಬನ್ನಿ ಹಿಂಗ್ ಬನ್ನಿ ಈ ತರ ಬನ್ನಿ ಅಂತ ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿ. ಮೇಡಮ್ ಅವರಂತೂ ಸರ್, ಮೇಡಮ್ ತುಂಬಾ ಅವ್ರು ಇಲ್ಲ ಅಂತ ಇಲ್ಲ ಅನ್ನೋದನ್ನ ಕೇಳೋಕ್ಕೂ ಮನಸ್ಥಿತಿ ಭಾಳ ನೋವಾಗುತ್ತೆ. ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್, ಯಾವುದೇ ವಿಷಯದಲ್ಲಾಗಲಿ ಸರ್ ಹಿಂಗೆ ಬನ್ನಿ, ಈ ರೀತಿ ಬನ್ನಿ, ಈ ಥರ ಮಾಡಿ, ನೀವೇನು ನಾಚಿಕೋಬೇಡಿ ಸರ್, ಏನು ಎಲ್ಲ ಫ್ಯಾಮಿಲಿ ಇದ್ದಂಗೆ ಅದೀವಿ, ನೀವ್ಯಾಕೆ ಆಲೋಚನೆ ಮಾಡ್ತಾ ಇರ್ತೀರ ಅಂತ ಹೇಳ್ತಾ ಇದ್ರು ಸರ್. ನನಗೆ ಯಾಕಂದ್ರೆ ಹೀರೋಯಿನ್ ಆಗಲಿ ಇನ್ನೂ ಒಂದಾಗಲಿ ನಾನು ಭಾಳ ಹತ್ರದಲ್ಲಿ ಯಾರನ್ನ ನೋಡಿದಾರಲ್ಲ ಸರ್, ದೂರ ನಿಂತ್ಕೊಂಡು ಆಯ್ ಬಾಯ್ ಅಂದಾರ ನಾವು, ಯಾಕಂದ್ರೆ ಅವ್ರು ನೋಡಿದ್ರೆ ಸಾಕಂತ ಅನ್ಕೊಂಡವ್ರು ನಾವು, ಯಾಕಂದ್ರೆ ಅವ್ರು ಒಂಥರ ದೇವ್ರುಗಳಿದ್ದಂಗೆ ಅನಿಸುತ್ತೆ ಸರ್. ಅಂಥದ್ರಲ್ಲಿ ನಾನು ಒಂದು ನಾಯಕ ನಟನಾಗಿ ಒಂದು ಹೀರೋಯಿನ್ ಹತ್ರ ನಾನು ಇದು ಪಾತ್ರ ಮಾಡ್ತದೇನೆ ಅಂದಾಗ ನನಗೂ ಒಂದು ಸ್ವಲ್ಪ ಮುಜುಗರ ಇಲ್ಲತ್ತೆ ಸರ್. ಆಗ ಮೇಡಮ್ ಅವ್ರು ಹಂಗೇನಿಲ್ಲ ಸರ್, ಮಾಡಿ ಇದು ಪಾತ್ರ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದ್ರು. ವರ್ಧನ್ ಸರ್ ಕೂಡ, ಬಾಲರಾಜ್ ವಾಡೆ ಸರ್ ಕೂಡ, ಮತ್ತು ಜೆ ಜೆ ಸರ್, ದೀಪಕ್ ಸರ್ ಅಂತೂ ಸಾರ್ ಲಡ್ಡು ಬರ್ಬೇಕು ಸರ್, ಲಡ್ಡು ಅಂತ ಹೇಳ್ತಾ ಇದ್ರು. ಪಾಪ ಅವರು ನೀವು ಅವ್ರು ತೆಗಿತಕ್ಕಂಥ ಶಾಟು ಲಡ್ಡು ಲಡ್ಡು ಆಗಿರ್ಬೇಕು ಸರ್ ಅಂತ ಇದ್ರು. ಬಟ್ ಅವ್ರಿಗೆ ಎಷ್ಟು ಮಟ್ಟಿಗೆ ನಾನು ಲಡ್ಡು ಕೊಟ್ಟಿದ್ದೀನೋ ಗೊತ್ತಿಲ್ಲ ಸರ್ ನನಗಂತೂ. ಸರ್ ಅವರು ತೆಗೆದ್ರಿಗಿನ ಸರ್ ಅಲ್ಲ ಸರ್, ಅದಲ್ಲ ಸರ್, ಈಗ ಯಾವ್ದಾದ್ರು ಇಟ್ಟಾಗ ಸರ್ ನಾನು ಆ್ಯಕ್ಷನ್ನ ಸ್ವಲ್ಪ ಕಡಿಮೆ ಮಾಡಿದೆ ಸರ್, ಲಡ್ಡು ಥರ ಬರ್ಬೇಕಂತ ಇದ್ರು ಅವರು. ಅದನ್ನು ತುಂಬಿಸಿದಾಗ ಜನಗಳಿಗೆ ಸ್ವೀಟ್ ಸಿಕ್ಕಂಗೆ ಆಗುತ್ತೆ ಸರ್, ನೀವು ಹಂಗೆ ಮಾಡಿ ಅಂತ ಹೇಳ್ತಾ ಇದ್ರು. ಆ ಪ್ರೋತ್ಸಾಹ
ಆಕ್ಷನ್ ಅಲ್ಲಿ ಲಡ್ಡು ಅಲ್ಲ,
ಆಕ್ಷನ್ ಬೇಕಾದ್ರೆ
ಆ್ಯಕ್ಷನ್ ಅಲ್ಲೇ ಸರ್, ಇಲ್ಲ ಸರ್,
ಆಕ್ಟಿಂಗ್ ಅಲ್ಲಿ ಲಡ್ಡು.
ಟಾಕಿ ಓನ್ಲಿ ಟಾಕಿ.
ಟಾಕಿಯಲ್ಲಾಗಲಿ ಸರ್, ಆ್ಯಕ್ಷನಲ್ಲೇ ಆಗಲಿ ಸರ್, ಅದನ್ನ ಹೇಳ್ತಾ ಇದ್ರು ಸರ್. ತುಂಬಾ ಪ್ರೋತ್ಸಾಹ ಮಾಡಿದ್ರು ಸರ್ ಪಾಪ. ಅದನ್ನ ಅವಾಗವಾಗ ನೆನ್ಸ್ಕೊಳ್ತಾ ಇರ್ತೀನಿ. ತುಂಬಾ ಧನ್ಯವಾದಗಳು ಸರ್ ಅವರಿಗೆ.
ಯಾವ ಊರು ನಿಮ್ದು?
ಸರ್ ನಾನು ಬಳ್ಳಾರಿ ಸರ್.
ಅದಕ್ಕೆ ಲಡ್ಡು ಲಡ್ಡು ಹೋಗಿ
ಸರ್ ಯೋಗಾಸನ ಸರ್.
ಲಾಡು ಹೋಗಿ ಲಡ್ಡು ಆಯ್ತು.
ಹೌದು ಸರ್, ಹೌದು ಸರ್. ಇವರು ಧ್ರುವ ಸರ್ಜು ಸರ್ ನೋಡಿದ್ರೆ ನನಗೆ ತುಂಬ ಇಷ್ಟ ಆಯ್ತು ಸರ್, ಅವ್ರು ಮಾಡಿದ್ ನೋಡಿ. ಅಲ್ಲಿಂದ ನಾನು ಯಾಕೆ ಮಾಡಬಾರ್ದು ಅಂತ ಸರ್ ನಾನು ಒಂದು 10 ಡೇಸಲ್ಲಿ ಕಲ್ತಿದ್ದೀನಿ ಸರ್, 10 ದಿನ ಸರ್.
ಯೋಗ ಮಾಡ್ತೀರಾ ನೀವು?
ಹ್ಞೂ ಮಾಡ್ತೀನಿ ಸರ್. ಈಗಲೂ ನಾನು ಜಾಗಿಂಗು ಒಂದು 2 ಕಿಲೋಮೀಟ್ರು ಅಥವಾ 4 ಕಿಲೋಮೀಟ್ರು ಹೋಗಿ ಜಾಗಿಂಗ್ ಮಾಡ್ತೀನಿ ಸರ್. ಮತ್ತು 5 o'clock ಎದ್ಬಿಟ್ಟು ಎಲ್ಲ ಕಂಟಿನ್ಯೂ ಕಂಪಲ್ಸರಿ ಏನಿದೆ ಸರ್, ಒಂದು 1 ಅವರ್ಲಿಂದ 1.5 ಆಗುತ್ತೆ ಸರ್. ನನ್ನ ಮನೆಯಲ್ಲಿ ಕೆಲಸದ ಮೇಲೆ ಕೂಡ ಒತ್ತಡ ಭಾಳ ಬಿಜಿ ಸರ್ ನಾನು. ಹಾಗಾಗಿ ಅದರಲ್ಲಿ ಖಂಡಿತವಾಗಿ ಈವ್ನಿಂಗು ಮತ್ತು ಬೆಳಿಗ್ಗೆ ನಾನು ಖಂಡಿತವಾಗಿ ಟೈಮ್ ಕೊಟ್ಟು ಮಾಡ್ತೀನಿ ಸರ್. ಆದಷ್ಟು ಮಾಡಿದ್ದೀನಿ ಸರ್. ಅದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಥರ ಬರೋಷ್ಟು ಪ್ರಯತ್ನ ಪಟ್ಟು ಮಾಡಿದ್ದೀನಿ ಸರ್. ಅದರಲ್ಲಿ ಮಿಸ್ಟೇಕ್ ಆದರೆ ಹೊಟ್ಟೆಗೆ ಹಾಕ್ಯಬಿಡಿ ಸರ್.
ಹೊಟ್ಟೆಲೆ ಮಾಡಿದ ಹೊಟ್ಟೆಗೆ ಹಾಕಬೇಕಂತ.
ಅಷ್ಟೇ ಸರ್. ಸಾರ್ ಕೂಡ, ಫಾದರ್ ಅವರು ಕೂಡ ತುಂಬ ಪ್ರೋತ್ಸಾಹ ಮಾಡಿ ಶೂಟಿಂಗಲ್ಲಿ ಕೂಡ ಯಾವಾಗಲೂ ಸರ್ ಭಾಳ ಚೆನ್ನಾಗಿ ಹೇಳ್ತಾ ಇದ್ರು, ಹಂಗಪ್ಪ ಹಿಂಗ ಈ ರೀತಿ ಮಾಡು, ನಿನ್ನ ಭಯ ಬೀಳಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ರು ಸರ್. ಅವ್ರಿಗೂ ನನ್ನ ಧನ್ಯವಾದಗಳು ಸರ್. ಮತ್ತು ಕಾಶಿನಾಥ್ ಸರ್ ಅಂತೂ ಯಾವಾಗಲೂ ಹಿಂದೆ ಹಿಂದೆ ಸರ್, ಪಾಪ ಅವರು ಭಾಳ ಸಹನೆಯಿಂದ ತಾಳ್ಮೆಯಿಂದ ಹಂಗಲ್ಲ ಮಗ ಕಣ, ಹಿಂಗಲ್ಲ ಕಣ ಅಂತ ಹೇಳ್ಕೊಂಡು ನನಗೆ ನಟನೆಯ ಒಂದು ಹೌದು ಸರ್, ನಾನೇ ಪ್ರೊಡ್ಯೂಸರ್ ಇಲ್ಲ ಸರ್, ಬಡ್ಜೆಟ್ ಅದು ಇಲ್ಲ ಸರ್, ಮೀರಿದೆ ಸರ್, ಮೀರಿದೆ ಸರ್. ಇವರು ಹೇಳಿದ್ದು ಒಂದು ಸರ್, ಅದು ಆಗ್ತಾ ಇದ್ದು ಒಂದು ಸರ್ ಆ್ಯಕ್ಚುಲಿ. ಮತ್ತೆ ಈಗ ಸರ್ 10 ಲಕ್ಷ ಹೋಯ್ತಂತ ಇನ್ನೊಂದು 5 ಲಕ್ಷ, ಮತ್ತೆ 15 ಲಕ್ಷ ಹೋಯ್ತಂತ ಇನ್ನೊಂದು 5 ಲಕ್ಷ, ಒಂದು 50 ಲಕ್ಷ ಹೋಯ್ತಂತ ಇನ್ನೊಂದು 50 ಲಕ್ಷ ತರಲೇಬೇಕಲ್ಲ ಸರ್, ನೀವು ಇಲ್ಲಲ್ಲ ಸರ್. ಈಗ ಸಿನಿಮಾ ಹೊರಗಡೆ ಬಂದಮೇಲೆ ಸರ್ ನನಗೇನು ಬರುತ್ತೆ ಬಿಡುತ್ತೆ ಅನ್ನೋದು ನನಗೆ ಗೊತ್ತಾಗಿ ಮೈಂಡ್ ಹೊರಗಡೆ ಬಂದು ನಾನು ಬೇರೆ ಕೆಲಸ ಮಾಡೋಕೆ ಅನುಕೂಲ ಆಗುತ್ತೆ ಸರ್. ಅದರಿಂದ ಏನಾದರೂ ಬರುತ್ತೆ ಬರುತ್ತೆ ಅನ್ನೋದೊಂದು ಪಾಯಿಂಟ್ ಒಂದು ಇರ್ತದಲ್ಲ ಸರ್, ಮೈಂಡಲ್ಲಿ ಒಕ್ಕೊಂಡು ಕೊರಿತಿರ್ತದೆ ಸರ್ ನಮ್ಮನ್ನು. ಅದಕ್ಕಾಗಿ ನಾನು ಲಾಸ್ಟಿಗೆ ಏನು ಮಾಡ್ಬೇಕಂದ್ರೆ ಸರ್, ಕಂಪಲ್ಸರಿ ಮುಗಿಸ್ಲೇಬೇಕಂತ ತುಂಬ ಆತುರ ಬಿದ್ದು 8-10 ತಿಂಗಳಲ್ಲಿ ನಾನು ಕವರ್ ಮಾಡಿಕೊಟ್ಟಿದ್ದೀನಿ ಸರ್. ಆಗ ಆ್ಯಕ್ಚುಲಿ ಚೆನ್ನಾಗಿತ್ತು ಸರ್. ಈಗ ಏನೋ ಭಾಳ ಕ್ರಿಟಿಕಲ್ ಅಂತ ಜನ ಹೇಳ್ತಾರೆ ಸರ್, ಅಷ್ಟು ನನಗೆ ಗೊತ್ತಿಲ್ಲ ಸಿನಿಮಾ ಬಗ್ಗೆ. ಬಟ್ ಜನ ಮಾತ್ರ ಥಿಯೇಟರ್ನಾಗ ಬರ್ತಾ ಇಲ್ಲ ಸರ್. ಈಗ ಹೊರಗಡೆ ಸಾರ್ ಹೇಳಿದ್ರು ಸರ್ ಒಬ್ಬರು, ಊಟ ಚೆನ್ನಾಗಿದ್ರ ಸಾರ್ ಹೇಳಿದ್ರು ಸರ್, ಊಟ ಚೆನ್ನಾಗಿದ್ರ ಎಲ್ಲಿಗಾದ್ರೂ ಹುಡ್ಕೊಂಡು ಹೋಗ್ತಾರೆ. ಕರೆಕ್ಟ್ ಸರ್, ಓಣಿ ಒಳಗನ್ನು ಹುಡ್ಕೊಂಡು ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ ಸರ್. ನಾವು ಚೆನ್ನಾಗಿ ಕೊಡೋದನ್ನ ಪ್ರಯತ್ನ ಮಾಡ್ಬೇಕು ಸರ್. ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಜನ ನೋಡ್ತಾರೆ sir. Thank you sir, thank you very much sir.
ಧನ್ಯವಾದಗಳು ನಾಯಕ ನಟನಿಗೆ. All the very best sir, ಒಳ್ಳೇದಾಗ್ಲಿ. ವರ್ಧನ್ ಅವ್ರನ್ನ ಮಾತನಾಡ್ಸಲಿ, ತಾವು ಸ್ವಲ್ಪ ಹಳಬ್ರು ಕಂಪೇರ್ ಮಾಡಿದ್ರೆ.
ಏನಿಲ್ಲ, ನಾನು ಹೊಸಬನು.
ಅವರೇ ಹೇಳ್ತಿದ್ರಲ್ಲ ನಿಮ್ಮಿಂದ ಕಲ್ತ್ಕೊಂಡ್ವಿ ಅಂತ, ಸೊ ಹೇಗೆ ಅನಿಸ್ತು ತಾಜ್ ಬಗ್ಗೆ?
ಮೊದಲಿಗೆ thank you ಎಲ್ರಿಗೂ ಬಂದಿದ್ದಕ್ಕೆ. ರೀಸೆಂಟಾಗಿ ಒಂದು 20 ಡೇಸ್ ಬ್ಯಾಕ್ ಆ್ಯಕ್ಚುಲಿ ನಾವು ಟೀಸರ್ ನಿಮ್ಮನ್ನು ಮೀಟ್ ಮಾಡಿದ್ದು. ಸ್ವಲ್ಪ ಬೇಗ ಬೇಗನೆ ಬರ್ತಾ ಇದ್ದೀವಿ. ಆ್ಯಕ್ಚುಲಿ ಇಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ನಾವು. ಇಲ್ಲ, ಇನ್ನೂ ಒಂದು ಮಂತ್ ಲೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಆದಷ್ಟು ಆ್ಯಕ್ಚುಲಿ ತುಂಬ ಅರ್ಲಿ ಅನ್ಸುತ್ತೆ ಮೀಟ್ ಮಾಡೋಕ್ಕಿದ್ದು. ಒಂದು 20 ಡೇಸ್ ಮತ್ತೆ ತಿರ್ಗಾ ಪಟ್ಟ 20 ಡೇಸ್ ಅಲ್ಲಿ ನಾನು ಮಾತಾಡಿದ್ದೆ, ಒಂದು ಮುಸ್ಲಿಂ ಯುವಕನ ಪಾತ್ರ ಮಾಡಿದ್ದೆ ಅಂತೇಳಿ. ತುಂಬ ಭಾಳ ಖುಷಿ ಇದೆ ಈ ಥರದ ಒಂದು ಪಾತ್ರ ಮಾಡಿದ್ದಕ್ಕೆ. ಏನು ಅಂತ ಜಾತಿ ಮತ್ತೆ ಧರ್ಮನ ಎರಡನ್ನೂ ಮೀರಿದ್ದು ಪ್ರೀತಿ ಅಂತ ಹೇಳಕೊಟ್ಟಿರುವಂತ ಒಂದು ಕತೆ ಇದೆ. ಆಕ್ಚುಲಿ ಬಹಳ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಎಲ್ಲ ಕಲಾವಿದರು, ಹೀರೋ ಆಗಿರ್ಬೋದು, ಪ್ರತಿಯೊಬ್ಬರು ಹೀರೋಯಿನ್ ಆಗಿರ್ಬೋದು, ಪ್ರತಿಯೊಬ್ಬ ಎಲ್ಲ ಕಲಾವಿದರು ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಿರ್ದೇಶಕರು ಆಗಿ ನನ್ನ ಎಲ್ಲ ಸ್ನೇಹಿತರು ಕಲಾವಿದರು, ದೀಪು ಆಕ್ಚುಲಿ ಡಬ್ಬಿಂಗ್ ಮಾಡಕ್ ಹೋದ್ರೆ ನನ್ನ ವಾಯ್ಸೇ ಇರಲಿಲ್ಲ, ದೀಪದೇ ವಾಯ್ಸಿದ್ದು, ಕೂಗಾಟ ಚೀರಾಟ ಎಲ್ಲ ಆ ಥರ ಚೀರಾಡಿದ್ರು. ಆಕ್ಚುಲಿ ತುಂಬಾ ಚೆನ್ನಾಗಿ ದೀಪ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬಹಳ ಇಷ್ಟ ಆಯ್ತು ನಂಗೆ ದೀಪ ಜೊತೆ ಕೆಲಸ ಮಾಡಿರೋದು. Thank you so much ಎಲ್ಲರೂ ಬಂದಿದ್ದಕ್ಕೆ. ನಾವೇನು ಜಾಸ್ತಿ ಆಕ್ಚುಲಿ ಎಲ್ಲರೂ ಜಾಸ್ತಿ ತುಂಬಾ ಮಾತಾಡಿದ್ದಾರೆ. ತುಂಬ ತಿರ್ಗಾ ಪದೇ ಪದೇ ಅದನ್ನೇ ಮಾತಾಡೋದು ಬೇಡ ಅಂತ ಅನ್ಸುತ್ತೆ. ನಾವು ಆಕ್ಚುಲಿ ಸಿನಿಮಾ ಇನ್ನೇನು ರಿಲೀಸ್ ಆಗ್ತಿದೆ ಇನ್ನೊಂದು ಸ್ವಲ್ಪ ದಿನ, I think in next month, ಇದೇ ಮಂತ್ ಅಲ್ಲ ಸಾರಿ, ನೆಕ್ಸ್ಟ್ ಮಂತ್ 27 ರಿಲೀಸ್ ಆಗುತ್ತೆ ಸಿನಿಮಾ. ನೆಕ್ಸ್ಟ್ ಮಂತ್ ಪಕ್ಕ ಸಿನಿಮಾ ರಿಲೀಸ್ ಆಗುತ್ತೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ. ನಾವು ಯಾವಾಗಲೂ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಮೀಡಿಯಾದವ್ರ ಹತ್ರ, ಮಾಧ್ಯಮದವ್ರ ಹತ್ರ, ನೀವು ಯಾವಾಗಲೂ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ ನಮಗೆ ಕನ್ನಡ ಚಿತ್ರರಂಗಕ್ಕೆ ಅನ್ಕೊಂಡು ನಿಮ್ಮ ಮುಂದೆ ಯಾವಾಗಲೂ ಬಂದು ಮಾತಾಡ್ತಾ ಇರ್ತೀವಿ. Thank you so much. Jai Hind, Jai Karnataka.
ಧನ್ಯವಾದಗಳು ವರ್ಧನ್ ಅವ್ರಿಗೆ, all the very best.
Sir 1 second sir, ನಾನು ಈ ವಿಷಯದಲ್ಲಿ ಸಾರ್ನ ಪಾಪ ಮರ್ತುಬಿಟ್ಟೆ. ನಾನು ಸಂಜಯ್ ಸಾರ್ನ, ಸಂಜೆವಾಣಿ ಸಂಜಯ್ ಸರ್ ಇದ್ದಾರಲ್ಲ ಸರ್, ಅವ್ರನ್ನಂತೂ ತುಂಬ ನಾನು ನೆನ್ಸ್ಕೋಬೇಕು ಸರ್. ಯಾಕಂದ್ರೆ ನೈಟ್ ಹೊತ್ತು ಶೂಟ್ ಮಾಡಿದಾಗೆಲ್ಲ ಪಾಪ ತುಂಬ ಹತ್ರದಲ್ಲಿ ಇತ್ಕೊಂಡು ನಮಗೆ ತುಂಬ ಸಪೋರ್ಟ್ ಮಾಡಿ ಇದು ಮಾಡಿದ್ದಾರೆ ಸರ್. ಅವರಿಗೆ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳು ಸರ್. ನಾನು ಚಿತ್ರತಂಡಕ್ಕೆ.
Thank you.
ಹಾಗೆ ನಮ್ಮ ವರ್ಧನ್ ಸರ್, ನಮ್ಮ ಕಾಶಿನಾಥ್ ಅವರು ಎಲ್ಲರೂ ಬಂದಿದ್ದೀರಾ. ಹಾಗೆ ಮಾಧ್ಯಮ ಮಿತ್ರರು ಕೂಡ ಎಲ್ಲರೂ ಬಂದು ನಮ್ಮ ಈ ಒಂದು ಚಿತ್ರತಂಡಕ್ಕೆ ಒಂದು ಪ್ರೋತ್ಸಾಹನ ಮತ್ತು ಮಧ್ಯ ಮಧ್ಯದಲ್ಲಿ ಕ್ವಶನ್ ಕೂಡ ಹಾಕಿದ್ದೀರಾ. ಅದೇ ರೀತಿ ನಾನು ಇವತ್ತು ಈ ಒಂದು ವೇದಿಕೆ ಮೇಲೆ ಬರಲಿಕ್ಕೆ ನನ್ನ ಮಗಳು ಕಾರಣ. ನನ್ನ ಮಗಳಿಗೆ ಏನಾದರೂ ಒಂದು ಈ ಭೂಮಿ ಮೇಲೆ ಏನೋ ಸಾಧನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇತ್ತು. ಅದು ನಮ್ಮ ರಾಜರತ್ನಾಕರ್ ಅವ್ರ ಕಡೆಯಿಂದ ಈ ಒಂದು ಮತ್ತೆ ನಮ್ಮ ಹೀರೋ ಸರ್ ಕಡೆಯಿಂದ ಈ ಒಂದು ಫಿಲಿಮಲ್ಲಿ ಮಾಡುವಂಥ ಒಂದು ಚಿತ್ರದಲ್ಲಿ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದನ್ನು ಕೊಟ್ಟಂಥ ಅವಕಾಶವನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡು ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಆದರೆ ನನ್ನ ಮಗಳಲ್ಲ, ಈಗ ಅವರು ದೇವರಾಗ್ಬಿಟ್ಟಿದ್ದಾರೆ. ಅವರು ದೇವರಾಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಗೆ ಕಲೆಯಲ್ಲಿ ತುಂಬ ಆಸಕ್ತಿ ಇತ್ತು. ಮತ್ತು ಮನೇಲಿ ಕೂಡ ಪೂಜೆ ಮಾಡ್ಬೇಕಾದ್ರೆ 1 ಅವರ್ 2 ಅವರ್ ಅಲ್ಲಿ ದೇವ್ರ ಹತ್ರ ಕುತ್ಕೊಂಡಾಗ ಶಾರದಾಂಬೆ ನಮ್ಮ ಮನೇಲಿ ಬಂದಿದ್ದಾಳೆ ಅನ್ನುವ ಒಂದು ಭಾವನೆ ಕೂಡ ಇತ್ತು. ಇಷ್ಟು ಬೇಗ ದೇವರು ನನ್ನ ಮಗಳನ್ನು ಕರ್ಕತ್ತಾನೆ ಅಂತ ಅಂದ್ಕೊಂಡಿರ್ಲಿಲ್ಲ. ಈ ಒಂದು ಚಿತ್ರತಂಡ ನನಗೂ ಕೂಡ ನಾನು ಎಲ್ಲಿ ಶೂಟಿಂಗ್ ಇರುತ್ತೆ ಆ ಕಡೆ ಎಲ್ಲ ಅಲ್ಲೆಲ್ಲ ಕರ್ಕೊಂಡೋಗಿದ್ರು. ಕರ್ಕೊಂಡು ಹೋದಾಗ ನನ್ನ ಮಗಳು, ನಾವು ನಮಗೆಲ್ಲ ಥರ ಸಹಕಾರ ಮಾಡಿದ್ದಾರೆ. ಮತ್ತು ಹೆಚ್ಚಿಗೆ ಹೇಳಲಿಕ್ಕಾಗಲ್ಲ, ಪಾಪ ನಮಗೆ ಒಂದು ರಾಜರತ್ನಾಕರ್ ಅವರು ಈ ಡೈರೆಕ್ಷನ್ ಮಾಡಬೇಕಾದ್ರೆ ಒಂದು ಒಳ್ಳೆ ಮೂವಿನ ಮಾಡಿದ್ದಾರೆ. ಅದು ತಾಜ್ ಅಂತೇಳಿ ಒಂದು ಮರೆಯಲಾರದ ಒಂದು ತಾಜ್ ಅಂದರೆ ಇಡೀ ಜಗತ್ತಿಗೆ ಗೊತ್ತು ತಾಜ್ ಅನ್ನೋದೊಂದು ಆ ಒಂದು ಲವ್ ಸ್ಟೋರಿ ಅಂದರೆ ಆತ್ಮೀಯತೆಯಿಂದ ಬರುವಂಥ ಒಂದು ಮಾನವೀಯತೆ ಧರ್ಮದ ಒಂದು ಆತ್ಮದಿಂದ ಹುಟ್ಟುವಂಥ ಲವ್ ಇದನ್ನ ತಾಜ್ ಮಹಲ್ನೇ ಕಟ್ಟಿದ್ದಾರೆ. ಅಂಥದ್ರಲ್ಲಿ ಕರ್ನಾಟಕದಲ್ಲಿ ಇವರೊಂದು ತಾಜ್ ಅನ್ನೋ ಒಂದು ಚಿತ್ರನ ಬಿಡುಗಡೆ ಮಾಡಿ ನನ್ನ ಮಗಳಿಗೆ ಮತ್ತು ನನಗೂ ಒಂದು ವೇದಿಕೆ ಮೇಲೆ ಮಾತಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಚಿತ್ರ 6 ಕೋಟಿ ಕನ್ನಡಿಗರು ನನ್ನ ಮಗಳಲ್ಲ, ಇವತ್ತಿನ ದಿವಸ 6 ಕೋಟಿ ಕನ್ನಡಿಗರ ಮಗಳಾಗಿದ್ದಾಳೆ. ಹಾಗಾಗಿ ದಯಮಾಡಿ ನಾನೆಲ್ಲರೂ ಕೇಳ್ಕೊಳ್ಳೋದಿಷ್ಟೇ, ಮಾಧ್ಯಮ ಮಿತ್ರರಲ್ಲಿ ಹಾಗೂ ಪ್ರೇಕ್ಷಕರಲ್ಲಿ, ಕನ್ನಡದ ಕಲಾಭಿಮಾನಿಗಳಲ್ಲಿ ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನನ್ನ ಮಗಳಿಗೊಂದು ಆಸೆ ಇತ್ತು. ಆ ಆಸೆ ಪೂರೈಸೋದಕ್ಕೆ ಮುಂಚೆ ಅವರು ಈ ಲೋಕ ತ್ಯಜಿಸಿದ್ದಾರೆ. ಹಾಗಾಗಿ ನೀವೆಲ್ಲ ನೋಡಿ ಈ ಒಂದು ಚಿತ್ರನ ಸಕ್ಸಸ್ ಮಾಡಿ ಆ ಒಂದು 100 ಡೇಸ್ ಅಥವಾ ಒಂದು ಒಳ್ಳೆ ಚಿತ್ರ ಓಡಿ ಸಕ್ಸಸ್ ಆಗದೆ ಮತ್ತು ಕನ್ನಡಿಗರಲ್ಲಿ ಹೋಗಿ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಕನ್ನಡಿಗರಲ್ಲಿ ಹಾಗೂ ನನ್ನ ಒಂದು ಆತ್ಮೀಯತೆಯಿಂದ ಮತ್ತು ನಮ್ಮ ಮಡದಿಯವರು, ನನ್ನ ಮಕ್ಕಳು, ನನ್ನ ಮಗ ಎಲ್ಲರೂ ಕೂಡ ಬರಬೇಕಿತ್ತು. ಈ ದುಃಖನ ತಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ಯೂಟ್ಯೂಬಲ್ಲೇ ನೋಡಿದಾಗ ಅವ್ರಿಗೆ ಮನೇಲಿ ಭಾರಿ ಇದಾಯಿತು. ಹಾಗಾಗಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ, ಮತ್ತು ಅದು ಸರ್ ದೀಪಕ್ ಸರ್ ಅಂತೂ ನೋಡಮ್ಮ, ನಮ್ಮ ದೀಪಕ್ ಸರ್ ನಮ್ಮ ಮಗಳಿಗೆ ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ನಾನಿದ್ದೀನಮ್ಮ, ಚೆನ್ನಾಗಿ ಮಾಡ್ತಿದ್ಯಾ ಮಾಡು ಅಂತೇಳಿ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ರು. ಹೀರೋನು ಅಷ್ಟೇ, ಪಾಪ ಒಂದ್ಸಾರಿ ಅವ್ರು ಹೇಳೋದು ರಿಯಲ್ ಆಗಿ ಒದೆ ತಿಂದು ಮಾಡಬೇಕು,
ಅಂದರೆ ಫೈಟ್ನ ರಿಯಲ್ ಆಗಿ ನಾನು ನನ್ನ ಮೈ ಟಚ್ ಆದಮೇಲೆ ಇದಾಗಬೇಕು ಅಂತ. ಒಂದು ಸೀನಲ್ಲಿ ನನ್ನ ಮಗಳು ಒಂದು ಸೀನ್ ಇತ್ತು, ಅದು ಆ್ಯಕ್ಚುಲಿ ಒಂದು ಮೂಗಿನ ಮೇಲೆ ಒಂದು ಸೀನು, ಆ್ಯಕ್ಚುಲಿ ಅದು ರಿಯಲ್. ಆಗ ಅವ್ರು ಟಚ್ ಆಯಿತು, ಅವಾಗ ಸ್ವಲ್ಪ ರೇಗಾಡಿದ್ರು ಪಾಪ, ಅವ್ರು ಬೆವ್ತೋದ್ರು. ಆ ಬೆವ್ತಾಗ ನಾನು ಹೇಳಿದೆ, ಇಲ್ಲಪ್ಪ ಇದು ಕಲೆ, ಇದು ಕಲೆ ಅಂದರೆ ನಟನೆ, ನಟನೆ ಅಂದರೆ ನಟ ಏನು ನಟರಾಜನ ರೂಪ ಇದೆ ಆ ಶಾರದಾಂಬೆ. ಬಟ್ ಯಾರು ಕಲೆನಲ್ಲಿ ಯಾರು ತಪ್ಪು ತಿಳ್ಕೊಬಾರ್ದಮ್ಮ ಅಂತ ನನ್ನ ಮಗಳು ಕೂಡ ಹೇಳಿದೆ. ಆಗ ಹೌದಪ್ಪ ಅಂತೇಳಿ ಒಂದ್ಸರಿ ಕಂಡ್ಬಿಟ್ಲು ಅವ್ರ ಮೇಲೆ. ಪಾಪ 4 ಸಾರಿ ಅವರು ಆ ರೋಲ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ನನ್ಗೆ ನೋಡ್ತಾ ಇದ್ದು ನಾನೇ ಹೇಳಿದೆ, ಧೈರ್ಯ ಹೇಳಿದೆ, ಸರ್ ಇಲ್ಲ ನಿಮಗೆ ಚೆನ್ನಾಗಿ ಬರ್ತಾ ಇದೆ, ಯಾಕೆ ನರ್ವಸ್ ಆಗ್ತಿದ್ದೀರಾ, ನಾನು ಬೇಕಾದ್ರೆ ಆ ಕಡೆ ಸೈಡಿಗೆ ಹೋಗ್ತೀನಿ, ಮಾಡಿ ನೀವು ಚೆನ್ನಾಗಿ ಮಾಡ್ತಿದ್ದೀರಾ, ಏನಿಲ್ಲ ಎಲ್ಲ ಸರಾಗವಾಗಿ ಈಸಿಯಾಗಿ ತಗೊಳ್ಳಿ ಅಂತ ಹೇಳಿದೆ. ಪಾಪ ನಮ್ಮ ಡೈರೆಕ್ಟ್ರು ಕೂಡ ನಾನು ಮಧ್ಯದಲ್ಲಿ ಮಧ್ಯದಲ್ಲಿ ಇಂಟರ್ಫಿಯರ್ ಆಗ್ತಿದ್ದೆ, ಸ್ವಲ್ಪ ಜಾಸ್ತಿ.
ಅದು ಡೈರೆಕ್ಟ್ರು.
ಎಲ್ರಿಗೂ ನಮಸ್ಕಾರ. ಸಾಕಷ್ಟು ಇನ್ಫಾರ್ಮೇಶನ್ ಆಲ್ರೆಡಿ ಕೊಟ್ಟಿದ್ದಾರೆ. ಅದೇ ಎಲ್ರಿಗೂ ಗೊತ್ತಿರೋ ಥರ ನಂದು ತಾಜ್ ಮಹಲ್ ನನ್ನ ಡೆಬ್ಯೂ ಫಸ್ಟ್ ಸಿನಿಮಾ. ಆರ್ ಚಂದ್ರು ಅವ್ರದ್ದು ಫಸ್ಟು, ನಂದು ಫಸ್ಟ್ ಸಿನಿಮಾ. ಅಲ್ಲಿಂದ ತಾಜ್ವರೆಗೂ ನೀವು ಇವಾಗಲೂ ಗೂಗಲ್ ಸರ್ಚ್ ಮಾಡಿದ್ರೆ ನೋಡ್ಬೋದು, ತಾಜ್ ಮಹಲ್ ಅಂತ ಸರ್ಚ್ ಮಾಡಿದ್ರೆ ಕನ್ನಡ ಸಿನಿಮಾ ಅಂತ ಬರುತ್ತೆ ಫಸ್ಟು. ತಾಜ್ ಮಹಲ್ಗಿನ ತಾಜ್ ಮಹಲ್ ಕನ್ನಡ ಸಿನಿಮಾ ಅಂತ ಸರ್ಚಸ್ ಜಾಸ್ತಿ. ಸೊ ಅದು ನಮ್ಮ ಕನ್ನಡ ಸಿನಿಮಾಗಿರೋ ತಾಕತ್ತು. ಅದೇ ನಿಟ್ಟಿನಲ್ಲಿ ತಾಜ್ ಕೂಡ ಹಿಟ್ಟಾಗ್ಲಿ. ಅವರು ಏನು ನಮ್ಮ ಹೀರೋ ಮತ್ತೆ ಪ್ರೊಡ್ಯೂಸರ್ ಸಿನಿಮಾಲಿ ಒದೆ ತಿಂದಿದಾರೋ ನಿಜವಾಗ್ಲೂ ಅದನ್ನ ಈ ಸಿನಿಮಾದ ಸಕ್ಸಸ್ ಅಲ್ಲಿ ಮರೀಲಿ ಅಂತ ಕೇಳ್ಕೊಂತೀನಿ. Thank you, thank you sir.
Thank you so much sir, ಧನ್ಯವಾದಗಳು. ದೀಪಕ್ ಅವ್ರನ್ನ ಮಾತನಾಡ್ಸೋಣ, ನೀವು ಮಾತಾಡಿ.
ಹಾಯ್, ಇಲ್ಲಿ ಬಂದಿರೆಲ್ಲ ಪ್ರೆಸ್ ಫ್ರೆಂಡ್ಸೇ ಫಸ್ಟ್ ಹಾಯ್. ಏನಿಲ್ಲ, ಟೆಕ್ನಿಕಲ್ ಪಾರ್ಟಾಗಿ ಮಾತಾಡಬೇಕು ಅಂದರೆ ಈ ಸಿನಿಮಾನ ನಾವು ಪೂರ್ತಿ ನ್ಯಾಚುರಲ್ ಆಗಿ ಮಾಡಿದ್ದೀವಿ. ಯಾವುದು ಎಕ್ಸ್ಟ್ರಾ ಏನೂ ಇಲ್ಲದೆ ಏನು ಬೇಕೋ ಅಷ್ಟೇ.
ಓಕೆ.
ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಜನತೆಗೆ. ನನ್ನ ಹೆಸರು ರೋಬ, ನಮ್ಮೂರು ಆಫ್ರಿಕಾ. ಸೊ ತಾಜ್ ಮೂವಿ ಸರ್ ಅವಕಾಶ ಕೊಟ್ಟಿದ್ದು ತುಂಬ ತುಂಬ thanks Rajaratna sir, B Rajaratna sir, Vardhan sir, Vishwa sir, Deepak sir, ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಡ ಅಭಿಮಾನಿ, ಕನ್ನಡ ಜಾಸ್ತಿ ಬರೋ ಸ್ವಲ್ಪ ಸ್ವಲ್ಪ ಮಾತಾಡ. So team Taj last shooting Yelahanka ಬಂದಿರು, ಅದಕ್ಕೆ ಮೀಟ್ ಮಾಡಿ ಆಮೇಲೆ ಸರ್ ಫೋನ್ ನಂಬರ್ ತಗೊಂಡು ಆಮೇಲೆ ನೆಕ್ಸ್ಟ್ ಟೈಮ್ ಬಂದಿರು. So thank you so much. Jai Hind, Jai Karnataka media.
Director ಸಾಹೇಬರು ನಮ್ಮನ್ನು ಕರೆದ್ರಲ್ಲಿ ತಾಜ್ ಅಂತ ಟೈಟಲ್ಲೇ ಒಂದು ಟೈಟಲ್ ತುಂಬ ಚೆನ್ನಾಗಿದೆ. ಸೊ ಅದೊಂದು ಬ್ಯೂಟಿಫುಲ್. ನನಗೆ ಕರೆದು ನನಗೆ ಒಂದೆರಡು ಹೇಳಿ ಮಾತಾಡಿದ್ದಕ್ಕೆ ಜೈ ಕರ್ನಾಟಕ, ಜೈ.
ಕಾಶಿ.